My friends, it's good to see you today. I know you're in high spirits, wanting something new from the Lord. Today, He speaks to us through Psalm 37 28. So, take this verse in your heart and claim it. The Lord says, For the Lord loves.

ಒಬ್ಬ ವ್ಯಕ್ತಿ ಅಂಗಡಿಯನ್ನು ಇಟ್ಟುಕೊಂಡಿದ್ದನು ಆ ಅಂಗಡಿಯಿಂದ ನಾವು ಏನೋ ಖರೀದಿಸಿ ಅಲ್ಲಿಂದ ಹೋಗಿರುವ ಸಮಯದಲ್ಲಿ ಕೇಮ್ ರನ್ನಿಂಗ್ ರೈಟ್ ಬಿಹೈಂಡ್ ಅವನು ಅವನು ನಮ್ಮ ಹಿಂದೆ ಓಡಿ ಬಂದನು ಅಂಡ್ ಸರ್ ಯು ಲೆಫ್ಟ್ ವಾಲೆಟ್ ವಾಲೆಟ್ ನಿಮ್ಮ ಬಿಟ್ಟು ಹೋಗಿದ್ದೀರಾ ಎಂದು ಹೇಳಿದನು ಐ ಸೋ ಸರ್ಪ್ರೈಸ್ ಇಟ್ ಬ್ಯಾಕ್ ಟು ಅದು ನನ್ನ ಬಳಿಗೆ ತೆಗೆದುಕೊಂಡು ಬಂದಿರುವುದನ್ನು ನೋಡಿ ಆಶ್ಚರ್ಯವಾಯಿತು ಬಿಕಾಸ್ ಟ್ರೂ ಪೀಪಲ್ ಆರ್ ವೆರಿ ಹಾರ್ಡ್ ಟು ಫೈನ್ ಡೇಸ್ ಯಾಕೆಂದರೆ ಈ ದಿನಗಳಲ್ಲಿ ಸತ್ಯವಂತರನ್ನು ಹುಡುಕುವುದು ಬಹಳ ಕಷ್ಟ ನಾಟ್ ಒನ್ ನೋಟ್ ಇನ್ ಕಷ್ಟೆಂಗ್ ವಾಲೆಟ್ ವಾಸ್ ಮಿಸ್ಸಿಂಗ್ ಅಲ್ಲಿರುವ ಒಂದು ನೋಟು ಕೂಡ ಕಳೆದು ಹೋಗಲಿಲ್ಲ ಐ ಸಾ

Said, yes, these are some of the things that I lack and some of the things that I've done. I have to get it right next time. I cannot allow these mistakes. Many times people will hide their mistakes. But the people who have justice in their heart cannot. ಟಾಲರೇಟ್ ಹೈಡಿಂಗ್ ಏನಿತ್ತು ಯಾವ ವ್ಯಕ್ತಿಯ ವೃದ್ಧದಲ್ಲಿ ನ್ಯಾಯವಿದೆಯೋ ಅವರು

ಅದನ್ನು ಸರಿಪಡಿಸಿಕೊಳ್ಳಬೇಕು ಎಂದು ಸ್ವೀಕರಿಸಿ ಅದನ್ನು ತಿದ್ದಿಕೊಳ್ಳುವಾಗ ದೇವರು ಪ್ರೀತಿಸುತ್ತಾರೆ ತಿದ್ದಿಕೊಳ್ಳುವಾಗೆ ಸೊಸೈಟಿ ಸಮಾಜದಲ್ಲಿ ತಪ್ಪಾಗಿ ತುಳಿಯಲ್ಪಡುವಂತಹ ಜನರಿಗೆ ನ್ಯಾಯ ಒದಗಿಸುವಂತಹ ಜನರು ಕೂಡ ಇರುತ್ತಾರೆ ಅಂತಹ ನ್ಯಾಯವಿರುವುದಾದರೆ ಆ ರಕ್ತವು ಅಲ್ಲಿ ಕುದಿಯುತ್ತದೆ ವಾಂಟಿಂಗ್ ಟು ಹೆಲ್ಪ್ ರೆಕ್ಟಿಫೈ ದ ಕುದಿಯುತ್ತದೆಕ್ಟಿಫೈ ದೇಷನ್ ಅವರಿಗೆ ಸಹಾಯ ಮಾಡಿ ಆ ಪರಿಸ್ಥಿತಿಯಿಂದ ಅವರಿಗೆ ಪರಿಹಾರ ಕೊಡುವುದು ಬಿ ಮರ್ಸಿಫುಲ್ ಟು ನೀವು ಅವರಿಗೆ ಕರುಣೆ ತೋರಿಸುವಿರಿ ಪ್ಯಾಶನೇಟ್ ದಯೆ ತೋರಿಸುವಿರಿ ವಾಂಟಿಂಗ್ ಟು ಸರ್ವ್ ಅವರಿಗೆ ಸೇವೆ ಮಾಡುವಿರಿ ದಿಸ್ ಇಸ್ ದ ಜಸ್ಟಿಸ್ ಇಂತಹ ನ್ಯಾಯೇ ನಮ್ಮ ಹೃದಯದಲ್ಲಿ ಇರಬೇಕೆಂದು ಭಕ್ತರಾಗಿದ್ದಾರೆ ಎಂದು ದೇವರು ಹೇಳುತ್ತಾರೆ ಅವರು ಸತ್ಯದ ಮಾರ್ಗ ಪ್ರೀತಿಸುತ್ತಾರೆ ಸುಳ್ಳಿನ ಮಾರ್ಗವಲ್ಲ ದೇ ಫಾರ್ ಜಸ್ಟ್ ಅವರು ನ್ಯಾಯಕ್ಕಾಗಿ ನಿಲ್ಲುತ್ತಾರೆ ಅವರ ಜೀವಿತದಲ್ಲಿ ಕೂಡ ಮತ್ತು ಬೇರೆಯವರ ಜೀವಿತದಲ್ಲಿ

ನ್ಯಾಯ ತೋರಿಸುವವರನ್ನು ದೇವರು ಪ್ರೀತಿಸುತ್ತಾರೆ ನಾವು ಆತನಿಂದ ಅಂತಹ ಹೃದಯ ಹೊಂದಿಕೊಳ್ಳೋಣವೇ ಲಾರ್ಡ್ ಗಿವ್ ಫಾಲೋವಿಂಗ್ ಜಸ್ಟಿಸ್ ಲಾರ್ಡ್ ಕರ್ತನೆ ನ್ಯಾಯವನ್ನು ಹಿಂಬಾಲಿಸುವ ಹೃದಯ ಕೊಡು ಲಂಗ್ ಜಸ್ಟಿಸ್ ಪ್ರೀತಿಸುವ ನ್ಯಾಯ ಹೆಲ್ಪ್ ಜಸ್ಟ್ ಪೀಪಲ್ ನ್ಯಾಯವುಳ್ಳ ಜನರಾಗುವಂತೆ ಮಾಡು ಸ್ಟಿಂಗ್ ಫಾರ್ ದ ಟ್ರೂ ಸತ್ಯಾಗಿ ನಿಲ್ಲುವುದಕ್ಕಾಗಿ ಫಾರ್ ವಾಟ್ ಇಸ್ ಇರುವುದಕ್ಕಾಗಿ ನಿಲ್ಲುವವರು ಯೋರ್ ಚಿಲ್ಡ್ರನ್ ಹು ಕಮ್ ವಿತ್ ಸಚ ಆಸ್ಕಿಂಗ್ ರಿಕ್ವೆಸ್ಟ್ ಫ್ರಮ್ ಯು ಅಂತ ವಿನಂತಿಯೊಂದಿಗೆ ಬರುವ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು ಪ್ರಿಸರ್ ಸದಾ ಕಾಲವು ಅವರನ್ನು ಕಾಪಾಡು ಗ್ರೇಟ್ ದೊಡ್ಡ ಹೆಸರಿನೊಂದಿಗೆ ಜೀಸಸ್ ನಾಮದಲ್ಲಿ ಸ್ನೇಹಿತರೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ